TEJ PRABHU NEWSಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಮತ್ನೂರ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ರವಿವಾರ ದಿನಾಂಕ ಇಪ್ಪತ್ತೆರಡು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಂತಿಯುತವಾಗಿ ನಡೆಯಿತು. ರೈತ ಅಭಿವೃದ್ಧಿ ಪೆನಲ್ಗೆ ಒಂಬತ್ತು ಸದಸ್ಯರು ಮತ್ತು ರೈತ ಸಹಕಾರ ಪೆನಲ್ಗೆ ಮೂರು ಸದಸ್ಯರು ಆಯ್ಕೆ ಆಗಿರುತ್ತಾರೆ. ಇದರಲ್ಲಿ ಚುನಾಯಿತ ಸದಸ್ಯರು ರೈತ ಅಭಿವೃದ್ಧಿ ಪೆನಲ್ ಕಲ್ಲಪ್ಪ ಬಾಬುರಾವ್ ಚೌಗಲ, ಭರಮಗೌಡ ಜಕ್ಕಪ್ಪ ಪಾಟೀಲ್, ಗಂಗಾಧರ್ ಭೀಮಗೌಡ ಪಾಟೀಲ್, ಅನ್ನಪೂರ್ಣ ಸಾತಪ್ಪ ಹಿರೇಕುಡಿ, ಸಾವಿತ್ರಿ ಅಪ್ಪ ಸಾಹೇಬ್ ಕುರ್ನೆ, ಆನಂದ್ ರಾಮಕೃಷ್ಣ ಕಮ್ ಕಮ್ತೆ ಉರ್ಫ್ ನಂದು, ಮಲ್ಲಿಕಾರ್ಜುನ ದುಂಡಪ್ಪ ಕಾನಡೆ. ಅದೇ ರೀತಿ ಅವಿರೋಧವಾಗಿ ಆಯ್ಕೆಯಾದಂಥ ರುದ್ರಪ್ಪ ಸತ್ಯಪ್ಪ ತೋಟಗೇರ್ ಉರ್ಫ್ ಮಾಳಿ, ಧರಪ್ಪ ಪುಂಡ್ಲಿಕ್ ಕೋಳಿ. ಅದೇ ರೀತಿ ರೈತ ಸಹಕಾರ ಪೆನಲ್ಗೆ ಶಂಕರ್ ಸಾತಪ್ಪ ದರ್ಕಾರ್, ಶಿವಲಿಂಗ ಚನ್ನಮಲ್ಲ ಪುಟ್ಟಿ, ರಾಜು ನಿಜಪ್ಪ ಮ್ಯಾಗಡೆ, ಹೀಗೆ ಒಟ್ಟು ಹನ್ನೆರಡು ಸದಸ್ಯರು ಆಯ್ಕೆ ಆಗಿರುತ್ತಾರೆ. ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಶಾಂತಿಯುತ ನಡೆಯಲು ಪೊಲೀಸರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಯಶಸ್ವಿಯಾಗಿ ಚುನಾವಣೆ ಜರುಗಿತ್ತು. ಈ ಒಂದು ರೈತ ಅಭಿವೃದ್ಧಿ ಪೆನಲ್ಗೆ ಒಂಬತ್ತು ಸದಸ್ಯರು ಆಯ್ಕೆ ಆಗಿದ್ದಕ್ಕೆ ವಿಶೇಷ ಪ್ರಯತ್ನ ಮಾಡಿದವರು ಗುರ್ಲಿಂಗ್ ಹಿರಿಕುಡಿ, ವಿರೂಪಾಕ್ಷ ಚೌಗ್ಲ, ಮಲ್ಲಪ್ಪ ಅಂಕ್ಲೆ, ಸತೀಶ್ ಬುರ್ಗಲ್ಲಿ, ದುಂಡಪ್ಪ ಚೌಗ್ಲ, ದಯಾನಂದ್ ಕಮ್ತೆ, ಶಿವಗೌಡ ಪಾಟೀಲ್, ಅನೇಕ ಗಣ್ಯರು, ಗ್ರಾಮಸ್ಥರು, ಮುಖಂಡರು, ರೈತರು ಉಪಸ್ಥಿತರಿದ್ದರು. ಈ ಒಂದು ಚುನಾವಣಾ ಅಧಿಕಾರಿಯಾಗಿ ಪಾಟೀಲ್ ಮೇಡಮ್ ಇವರು ಚಾಕು ಚಕ್ಕಾಗಿ ಮತ್ತು ಅತಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದರು. TEJ PRABHU NEWS, Kamatnur.
ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಮತ್ನೂರು. ಇದರಲ್ಲಿ ಆ- ಇವತ್ತು ಆಯ್ಕೆಯಾದ ಉಮೇದುವಾರರ ಘೋಷಣೆ. ಸಾಲಗಾರ ಸಾಮಾನ್ಯ ಕ್ಷೇತ್ರದ ಕಲ್ಲಪ್ಪ ಬಾಬುರಾವ್ ಚೌಗ್ಲಾ ಹಾಗೂ ಭರಮಗೌಡ ಜಕ್ಕಪ್ಪ ಪಾಟೀಲ್, ಗಂಗಾಧರ್ ಭೀಮಗೌಡ ಪಾಟೀಲ್, ಶಂಕರ್ ಸಾತಪ್ಪ ತರ್ಕಾರ್, ಶಿವಲಿಂಗ್ ಚನ್ಮಲ್ ಪುಟ್ಟಿ ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ. ಮಹಿಳಾ ಕ್ಷೇತ್ರದಿಂದ ಅನ್ನಪೂರ್ಣ ಸಾತಪ್ಪ ಹಿರೇಕುಡಿ, ಸಾವಿತ್ರಿ ಅಪ್ಪಸಾಹೇಬ್ ಕುರ್ನಿ, ಆಮೇಲೆ ಸಾ- ಸಾಲಗಾರ ಹಿಂದುಳಿದ ಬ ವರ್ಗದಿಂದ ಆನಂದ್ ರಾಮಕೃಷ್ಣ ಕಮತೆ, ಪರಿಶಿಷ್ಟ ಜಾತಿಯಿಂದ ರಾಜು ನಿಜಪ್ಪ ಮೆಗಡಿ, ಬಿನ್ ಸಾಲಗಾರ ಕ್ಷೇತ್ರದಿಂದ ಮಲ್ಲಿಕಾರ್ಜುನ್ ದುಂಡಪ್ಪ ಕನ್ನಡೆ ಇವತ್ತು ಹೆಚ್ಚು ಮತಗಳನ್ನು ಗಳಿಸಿ ಆಯ್ಕೆಯಾಗಿದ್ದಂತ ಇವರು ಉಮೇದುವಾರರು. ಎಸ್ ಐ ಪಾಟೀಲ್ ಅಂತ ಸಹಕಾರ ಅಭಿವೃದ್ಧಿ ಅಧಿಕಾರಿ, ಹುಕ್ಕೇರಿ.
ಜೋರಾಗಿ.
ಕಮತನೂರ ಪಿಕೆಪಿಎಸ್ ಪಿಕೆಪಿಎಸ್ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ರೈತರ ಪೆನಾದ ಇದು ಜಿದ್ದಾಜಿದ್ದಿ ಎಲೆಕ್ಷನ್ ಅದು ಏನು ಆದರೂ ದೇವರು ನಮಗೆ ಏನೈತ್ರಿ, ನಮ್ಮ ಏನು ನಮ್ಮ ಇತ್ತನವರ ರೈತರ ನಮ್ಮ ಆಶೀರ್ವಾದ ಮಾಡಿದಾರೆ. ರೈತರ ಆಶೀರ್ವಾದ ಮಾಡಿದರು. ನಮ್ಗೆ ಇದೇ ವರ್ಷ ಐದು ವರ್ಷ ನಾವು ಮತ್ತು ಇದಕ್ಕೂ ಉತ್ತಮ ರೈತರಿಗೆ ನಾವು ಏನ್ರಿ ಅನುಕೂಲ ಮಾಡಿಕೊಡ್ತೇವೆ.
ಎಷ್ಟು ಸೀಟ್?
ಮಾಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೇವೆ. ನಮ್ಮ ಒಂಬತ್ತು ಬಂದವ್ರಿ.
ಹನ್ನೆರಡು ಸೀಟ್ದಾಗ ಒಂಬತ್ತು ಸೀಟ್ ಬಂದವ್ರಿ.
ಹಾಂ, ಹನ್ನೆರಡು ಸೀಟ್ ಒಂಬತ್ತು ಸೀಟ್ ಬಂದು ನಮ್ಮ.
ಎಲ್ಲ ಹಿರಿಯರ ಸಹಕಾರದಿಂದ ನಾನು ಆರಿಸಿ ಬಂದಿರುತ್ತೇವೆ. ನಮ್ಮ ಪಿನಾಲ್ ಒಂಬತ್ತು ಜನ ಆರಿಸಿ ಬಂದಿರುತ್ತೇವೆ. ರೈತ ಬಾಂಧವರಿಗೆ ಎಲ್ಲರೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹೆಣ್- ರೈತ ಹೆಣ್ಮಕ್ಳಿಗೆ ನಾವು ಏನು ಸಪೋರ್ಟ್ ಮಾಡೋದೆಲ್ಲ ಮಾಡ್ತೇವೆ.
ದಿವಸ ನಮ್ಮ ಪಿ ಕೆ ಪಿ ಎಸ್ನ ಎಲೆಕ್ಷನ್ ಮುಗಿದಿದ್ದು, ರೈತ ಅಭಿವೃದ್ಧಿ ಪೆನಲ್ಗೆ ಒಂಬತ್ತು ಸಿ- ಒಂಬತ್ತು ಸೀಟ್ ಬಂದಿದ್ದು. ನಾವು ಎಲ್ಲ ವೋಟ್ ವೋಟಿಂಗ್ದಾರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ ಹಾಗೂ ಅವರು ನಡ ಈಗ ನಡೆದಂತೆ ಮುಂದೆ ನಡ್ಕೊತ ಹೋಗುತ್ತೇವೆ ಅಂತ ಹೇಳಿದ್ದಾರೆ. ಹಾಗೂ ಎಲ್ಲ ವೋಟ್ ಹಾಕಿದವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇವೆ. ಎಲ್ಲರಿಗೂ ಮ- ಸಹಕಾರ ಕೊಟ್ಟ ಮಂದಿಗೆ ನಾವು ಚಿರಋಣಿಯಾಗಿರುತ್ತೇವೆ. ಅದೇ ಪ್ರಕಾರ ನಾವು ಮ- ಈಗ ಹಿಂದೆ ಹೇಗೆ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ, ಅದೇ ಪ್ರಕಾರ ಮುಂದೆ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತೇವೆ ಅಂತ ಹೇಳ್ತಾ, ಆ, ನಮ್ಮ ಎಲ್ಲ ಆರಿಸಿ ಬಂದಂಥ ಮೆಂಬರ್ ವತಿಯಿಂದ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ರೈತ ಅಭಿವೃದ್ಧಿ ಪೆನಲ್ಗೆ, ರೈತ ಅಭಿವೃದ್ಧಿ ಪೆನಲ್ಗೆ, ರೈತ ಅಭಿವೃದ್ಧಿ ಪೆನಲ್ಗೆ ಜೈ ಶ್ರೀರಾಮ್.
ಹ್ಮ್.
ರೈತ ಅಭಿವೃದ್ಧಿ ಪೆನಲ್ಗೆ, ರೈತ ಅಭಿವೃದ್ಧಿ ಪೆನಲ್ಗೆ, ಪೆನಲ್ಗೆ ರೈತ ಅಭಿವೃದ್ಧಿ ಪೆನಲ್ಗೆ ಜೈ ಶ್ರೀರಾಮ್. ರೈತ ಅಭಿವೃದ್ಧಿ ಪೆನಲ್ಗೆ, ರೈತ ಅಭಿವೃದ್ಧಿ ಪೆನಲ್ಗೆ, ಪೆನಲ್ಗೆ ರೈತ ಅಭಿವೃದ್ಧಿ ಪೆನಲ್ಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.